ಅಖಂಡ ಜ್ಯೋತಿ ಬೆಳಗುವಾಗ ತಪ್ಪಿಯೂ ಈ ತಪ್ಪುಗಳನ್ನು ಮಾಡದಿರಿ. ವೀಕ್ಷಕರಿಗೆಲ್ಲ ನಮಸ್ಕಾರ. ನವರಾತ್ರಿಯ ಒಂಬತ್ತು ದಿನವೂ ಅಖಂಡ ಜ್ಯೋತಿಯನ್ನು ಬೆಳಗುವ ಸಂಪ್ರದಾಯವಿದೆ. ಅಖಂಡ ಜ್ಯೋತಿ ಎಂದರೇನು? ಅಖಂಡ ಜ್ಯೋತಿಯನ್ನು ಬೆಳಗುವುದು ಹೇಗೆ? ಅಖಂಡ ಜ್ಯೋತಿ ಬೆಳಗುವಾಗ ಅಥವಾ ದುರ್ಗೆಗೆ ದೀಪ ಹಚ್ಚುವಾಗ ಯಾವ ತಪ್ಪುಗಳನ್ನು ಮಾಡಬಾರದು ಎಂಬ ಮಾಹಿತಿಯನ್ನು ತಿಳಿಯೋಣ. ಸನಾತನ ಧರ್ಮದಲ್ಲಿ ದೀಪವನ್ನು ಜ್ಞಾನದ ಬೆಳಕು ಮತ್ತು ಬೆಳಕಿನ ಸಂಕೇತವೆಂದು ಪರಿಗಣಿಸಲಾಗಿದೆ. ನಾವು ದೇವರಿಂದ ಸಂಪೂರ್ಣ ಜ್ಞಾನವನ್ನು ಪಡೆಯುತ್ತೇವೆ. ಅದಕ್ಕಾಗಿಯೇ ಹಿಂದೂ ಧರ್ಮದಲ್ಲಿ ದೇವರಿಗೆ ದೀಪ ಬೆಳಗುವ ಪದ್ಧತಿ ಇದೆ. ಅದು ಪೂಜೆಯಾಗಲಿ ಅಥವಾ ಯಾವುದೇ ಸಮಾರಂಭದ ಆಚರಣೆಯಾಗಲಿ, ಎಲ್ಲ ಶುಭ ಕಾರ್ಯಗಳಲ್ಲಿ ದೀಪಗಳನ್ನು ಹಚ್ಚಲಾಗುತ್ತದೆ. ನವರಾತ್ರಿಯ ಕಳಶ ಸ್ಥಾಪನೆಯಷ್ಟೇ ಮಹತ್ವವನ್ನು ಅಖಂಡ ಜ್ಯೋತಿಯು ಪಡೆದುಕೊಂಡಿದೆ. ತಾಯಿಯ ಪೂಜೆಯ ಸಮಯದಲ್ಲಿ ದೀಪವನ್ನು ಬೆಳಗಿಸುವ ಮೂಲಕ ದುರ್ಗೆಯು ಭಕ್ತರ ಮೇಲೆ ಬಹುಬೇಗ ಸಂತೋಷಗೊಳ್ಳುತ್ತಾಳೆ ಮತ್ತು ಅವರ ಎಲ್ಲ ದುಃಖಗಳು ದೂರವಾಗುವಂತೆ ಆಶೀರ್ವದಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಆದರೆ ದೀಪವನ್ನು ಬೆಳಗಿಸಲು ಕೆಲವು ನಿಯಮಗಳಿವೆ. ಆ ನಿಯಮಗಳಾವುವು ನೋಡೋಣ. ಮೊದಲನೇದಾಗಿ, ಸಾಮಾನ್ಯವಾಗಿ ಜನರು ನವರಾತ್ರಿಯ ಸಮಯದಲ್ಲಿ ಹಿತ್ತಾಳೆಯ ದೀಪದಲ್ಲಿ ಅಖಂಡ ಜ್ಯೋತಿಯನ್ನು ಬೆಳಗಿಸುತ್ತಾರೆ. ಆದರೆ ಅದರ ಹೊರತಾಗಿ ಮಣ್ಣಿನ ದೀಪದಲ್ಲಿ, ಅಂದರೆ ಮಣ್ಣಿನ ಪಾತ್ರೆಯಲ್ಲಿ ಸಹ ದೀಪ ಹಚ್ಚುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಎರಡನೆಯದಾಗಿ, ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ನವರಾತ್ರಿಯಲ್ಲಿ ಅಖಂಡ ಜ್ಯೋತಿಯನ್ನು ಬೆಳಗಿಸುವ ಮೊದಲು ನಿಮ್ಮ ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ತೆಗೆದುಕೊಳ್ಳಿ ಮತ್ತು ಓ ತಾಯಿಯೇ, ನಮ್ಮ ಇಷ್ಟಾರ್ಥಗಳನ್ನು ಬೇಗನೆ ಈಡೇರಿಸು ಎಂದು ಮಾತೃದೇವಿಯನ್ನು ಭಕ್ತಿಯಿಂದ ಬೇಡಿಕೊಳ್ಳಿ. ಸಂಕಲ್ಪ ಇಲ್ಲದೆ ಯಾವ ಪೂಜೆ ಕಾರ್ಯವೂ ಫಲಪ್ರದ ಆಗುವುದಿಲ್ಲ. ಮೂರನೆಯದಾಗಿ, ನವರಾತ್ರಿಯ ಸಮಯದಲ್ಲಿ ಬೆಳಗಿದ ಅಖಂಡ ದೀಪವನ್ನು ಎಂದಿಗೂ ನೆಲದ ಮೇಲೆ ಇಡಬಾರದು. ನೀವು ಈ ದೀಪವನ್ನು ಮರದ ಮಣೆಯ ಮೇಲೋ ಅಥವಾ ಧಾನ್ಯಗಳ ರಾಶಿಯ ಮೇಲೋ ಇಡಬಹುದು. ನಾಲ್ಕನೆಯದಾಗಿ, ಅಖಂಡ ಜ್ಯೋತಿಯನ್ನು ದುರ್ಗಾದೇವಿಯ ಮುಂದೆ ಅಷ್ಟದಳ ರಂಗೋಲಿಯ ಮೇಲೆ ಇರಿಸಬೇಕು. ಐದನೆಯದಾಗಿ, ನವರಾತ್ರಿಯ ಸಮಯದಲ್ಲಿ ಅಖಂಡ ಜ್ಯೋತಿಯನ್ನು ಅಥವಾ ದೇವಿಗೆ ದೀಪವನ್ನು ಬೆಳಗುತ್ತಿದ್ದರೆ ಆ ಸಮಯದಲ್ಲಿ ದೀಪದ ಬತ್ತಿಯಾಗಿ ರಕ್ಷಾಸೂತ್ರವನ್ನು ಬಳಸಬೇಕು. ರಕ್ಷಾಸೂತ್ರವೆಂದರೆ ಕಲವಾ ದಾರವನ್ನು ಮಾತ್ರ ದೀಪದ ಬತ್ತಿಯಾಗಿ ಬಳಸಬೇಕು ಎನ್ನುವುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಆರನೆಯದಾಗಿ, ದೀಪದ ಜ್ವಾಲೆಯು ಆರಿ ಹೋಗದೆ ಬೆಳಗುತ್ತಿರಲು ಶುದ್ಧ ಹಸುವಿನ ತುಪ್ಪವನ್ನು ಬಳಸುವುದು ಉತ್ತಮ. ಒಂದು ವೇಳೆ ಹಸುವಿನ ತುಪ್ಪ ಲಭ್ಯವಿಲ್ಲದಿದ್ದರೆ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯನ್ನು ಸಹ ಬಳಸಬಹುದು. ಅಖಂಡ ಜ್ಯೋತಿಯು ತುಪ್ಪದಿಂದ ಕೂಡಿದ್ದರೆ ಅದನ್ನು ಮಾತೆ ದುರ್ಗಾದೇವಿಯ ಬಲಭಾಗದಲ್ಲಿ ಇಡಬೇಕು. ಆದರೆ ದೀಪವು ಎಣ್ಣೆಯಿಂದ ಇದ್ದರೆ ಎಡಭಾಗದಲ್ಲಿ ಇಡುವುದು ಉತ್ತಮ. ಏಳನೆಯದಾಗಿ, ಉಪವಾಸ ಅಥವಾ ನಿರ್ಣಯದ ಕೊನೆಯಲ್ಲಿ ಜ್ವಾಲೆಯನ್ನು ಬಾಯಿಯಿಂದ ಅಥವಾ ಬೇರೆ ಯಾವುದೇ ತಪ್ಪು ರೀತಿಯಲ್ಲಿ ನಂದಿಸುವುದು ಸೂಕ್ತವಲ್ಲ. ಅದಕ್ಕೆ ತಾನಾಗಿಯೇ ನಂದಿ ಹೋಗಲು ಅವಕಾಶ ನೀಡಬೇಕು. ಅಖಂಡ ಜ್ಯೋತಿಯನ್ನು ಪೂರ್ವ ದಕ್ಷಿಣ ಕೋನದಲ್ಲಿ, ಅಂದರೆ ಅಗ್ನಿಕೋನದಲ್ಲಿ ಇಡುವುದನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ಎಲ್ಲ ನಿಯಮಗಳನ್ನು ಅಖಂಡ ಜ್ಯೋತಿ ಬೆಳಗುವಾಗ ಗಮನಿಸಬೇಕು. ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.